ಹದಿನಾರರಿಂದ ಪ್ರೆಸ್ ಕ್ಲಬ್ಬಿಗೆ ನಾನು ಬರ್ತಾ ಇದ್ದೀನಿ. ಅವಾಗ ನಾವು ಶುರು ಮಾಡಿದ ಮಿಸಸ್ ಇಂಡಿಯಾ ಕರ್ನಾಟಕ ಅಂಥೇಳಿ ನಿಮ್ಮ ಎಲ್ಲರ ಆ, ಸ್- ಆ, ಸಹಾಯ ಸಪೋರ್ಟಿಂದನೇ ನಾವು ಇಷ್ಟು ದಿವಸ ಇಷ್ಟು ಬೆಳೆದಿದ್ದೀವಿ. ಈ ವರ್ಷ ಇವಾಗ ನಾವು ಹತ್ತನೇ ಎಡಿಷನ್ಗೆ ಕಾಲಿಡ್ತಾ ಇದ್ದೀವಿ. ಈ ಹತ್ತನೇ ಎಡಿಷನ್ಗೆ ನಾವು ಕಾಲು ಇಡೋ ಸಂದರ್ಭದಲ್ಲಿ ಒಂದು ಬಹಳ ಬಹಳ ಸಂತೋಷದ ಸಿಹಿಯಾದ ಸುದ್ದಿ ಏನಂತಂದರೆ, ನಮ್ಮ ಆಸ್ಟ್ರಲ್ ಪ್ಯಾಜೆಂಟ್ಸ್ ಕ್ವೀನ್ ಆದ ಆ, ವಿದ್ಯಾ ಆ, ಸಂಪತ್ ಕರ್ಕೇರ ಅವರು ಮೊದಲನೆಯ ಭಾರತೀಯ ಮಹಿಳೆ ಮಿಸಸ್ ಅರ್ತ್ ಇಂಟರ್ನ್ಯಾಷನಲ್ ಗ್ರ್ಯಾಂಡ್ ಅನ್ನೋ ಟೈಟಲ್ ಗೆದ್ಕೊಂಬಂದಿದ್ದಾರೆ. ಆ, ಈಗಿನ ಕಾಲದಲ್ಲಿ ನಾನು ಶುರು ಮಾಡಿದಾಗ ಪ್ಯಾಜೆಂಟ್ಸ್ ಅಂದರೆ ಏನು ಅಂತ ಯಾರಿಗೂ ಗೊತ್ತಿರಲಿಲ್ಲ. ಅದು ಮದುವೆ ಆದ ಮಹಿಳೆಯರಿಗಂತೂ ಪ್ಯಾಜೆಂಟ್ ಅಂತ ಪರಿಚಯನೇ ಇರಲಿಲ್ಲ. ಆದರೆ ಇವಾಗಿನ ಕಾಲದಲ್ಲಿ ನೋಡಿ ಎಷ್ಟು ಬ್ಲಾಸ್ಟ್ ಬೂಮ್ ಆಗಿದೆ ಅಂದರೆ, ಎಲ್ಲಿ ನೋಡಿದ್ರು ಪ್ಯಾಜೆಂಟ್ಸು ಪ್ಯಾಜೆಂಟ್ಸು ಮಿಸ್ಗಳಿಗಷ್ಟೇ ಅಲ್ಲ, ಮಿಸ್ಸಸ್ಗೂ ಆಗ್ತಾ ಇದೆ. ಈ ವರ್ಷ ಮಿಸಸ್ ವರ್ಲ್ಡು ಭಾರತ ಗೆದ್ಕೊಂಬಂತು, ಮಿಸಸ್ ಕಾಸ್ಮೋಸು ಕ- ಭಾರತ ಗೆದ್ಕೊಂಬಂತು, ಮಿಸಸ್ ಗ್ಲೋಬು ಈ ಥರ. ಬಟ್ ನಮ್ಮ ಕರ್ನಾಟಕದ ಮಹಿಳೆ ಪ್ರಥಮ ಬಾರಿಗೆ ಈ ದೊಡ್ಡ ಇಂಟರ್ನ್ಯಾಷನಲ್ ಪ್ಯಾಜೆಂಟ್ ಗೆದ್ಕೊಂಬಂದಿದ್ದಾರೆ ಅಂದರೆ ಅದು ನಮ್ಮೆಲ್ಲರ ಹೆಮ್ಮೆ, ಅದು ನಿಮ್ಮೆಲ್ಲರ ಹೆಮ್ಮೆ. ಆ, ಹಿಂಗಾಗಿ ನಾವು ಹೇಳೋದು ಬರೀ ಆ, ಭಾರತಕ್ಕಲ್ಲ, ಕರ್ನಾಟಕಕ್ಕಲ್ಲ. ಅವ್ರು ಅವ್ರು ಬರ್ ಆ, ಮೂಲತಃ ಮಂಗಳೂರವರು. ಅವ್ರಿಗೆ ಆ, ತುಳು ಭಾಷೆ ಜಾಸ್ತಿ ಮಾತಾಡೋದು, ಕನ್ನಡ ಆ, ಅಷ್ಟಕ್ಕಷ್ಟೇ. ಯಾಕಂದರೆ ಅವ್ರ ಮನೆಯಲ್ಲಿ ಎಲ್ಲ ಕಡೆ ತುಳು ಭಾಷೆನೇ ಜಾಸ್ತಿ ಮಾತಾಡೋದು. ಆ, ಹೀಗಾಗಿ ನಾವು ಒಂದೇ ಮಾತು ಹೇಳ್ತೀನಿ, ನಮ್ಮ ಮಹಿಳೆಯರು ಎಲ್ಲೇ ಹೋದರೂ ಟೈರ್ ಒನ್ ಸಿಟೀಸ್ ಅಂದರೆ ಬೆಂಗಳೂರು, ಆಮ್, ಚೆನ್ನೈ, ಆ, ಮ- ಆ, ಮುಂಬೈ, ಡೆಲ್ಲಿ ಈ ಥರ ಸಿಟಿಯವರಿಗೆ ಹೋಗಿ ದೊಡ್ಡ ದೊಡ್ಡ ಪ್ಯಾಜೆಂಟ್ಸ್ನ ಗೆದ್ಕೊಂಬಂದಿದ್ದಾರೆ. ಆದರೆ ನಾವು ಕನ್ನಡಿಗರು ಒಂದು ಸಾಧಿಸಿ ತೋರಿಸಿದ್ದೀವಿ ಅಂದರೆ, ಟೈರ್ ಟು ಸಿಟೀಸ್ ಅಂದರೆ ಹಿಂದೆ ಹೋಗಿ ಮಂಗಳೂರಂಥ ಊರಿಂದನೂ ಬಂದು ಇಂಟರ್ನ್ಯಾಷನಲ್ಸ್ ಮಟ್ಟಿಗೆ ಹೋಗಿ ಅಲ್ಲಿ ಜಗತ್ತಿನ ಆ, ಇಪ್ಪತ್ತೆರಡು ದೇಶಗಳಿಂದ ಬಂದಂಥ ಕ್ಯಾಂಡಿಡೇಟ್ಸ್ ಜೊತೆ ಸ್ಪರ್ಧಿಸಿ ಅವರು ಗೆದ್ಕೊಂಬಂದಿದ್ದಾರೆ. ನಾ ಆ, ಈ ಪಯಣದಲ್ಲಿ ಬಹಳ ಮುಖ್ಯ ಏನಂದರೆ, ನೀವೆಲ್ಲ ನೋಡ್ತಿರೋ ಹಾಗೆ ಆ, ಈ ಇಂಟರ್ನ್ಯಾಷನಲ್ ಪ್ಯಾಜೆಂಟ್ಸಲ್ಲಿ ನಮ್ಮ ನ್ಯಾಷನಲ್ ಕಾಸ್ಟ್ಯೂಮ್ ರೌಂಡ್ಸ್ ಅಂತ ಬರುತ್ತೆ. ಅಲ್ಲಿ ನಾವು ನಮ್ಮ ದೇಶದ ಆ, ಸಾಂಸ್ಕೃತಿಕ ಏನು ನಾವು ವ್ಯಕ್ತಪಡಿಸ್ತೀವಿ ಅನ್ನೋದು, ಅದನ್ನು ಇವ್ರು ಬಹಳ ಚೆನ್ನಾಗಿ ಮಾಡಿದ್ದಾರೆ. ಮೂಲತಃ ಮಂಗಳೂರಿನ ಒಬ್ಬರು ಕಲಾಕಾರರು ಇವ್ರಿಗೆ ನಮ್ಮ ಟೈಗರ್ ಹೆಡ್ ಈ ಥರ ಮಾಡಿದ್ರಲ್ಲ, ನೀವು ನೋಡಿಬಿಟ್ರೆ ನಿಜವಾಗ್ಲೂ ಟೈಗರ್ ಅವ್ರ ತಲೆ ಮೇಲೆ ಕೂತ್ಕೊಂಡಿದೆ ಅನ್ನೋ ಥರ ಇತ್ತು.
ಬಂದಿದ್ದು just one year one and half year. ಆದರೆ ನಮಗೆ ಚಿಕ್ಕಂದಿದ್ದು ತುಂಬ ಇಂಟ್ರೆಸ್ಟ್ ಇತ್ತು ಇದರಲ್ಲಿ, ಮಾಡ್ಲಿಂಗ್ ಮಾಡಬೇಕು, ಟಿ ವಿಯಲ್ಲಿ ಬರಬೇಕು ಅದೆಲ್ಲ. ಅದು ಅದು ಆಪರ್ಚುನಿಟಿ ಸಿಕ್ಕಲಿಲ್ಲ ನನಗೆ, ಯಾಕೆಂದರೆ ಸ್ವಲ್ಪ ಮಿಡಲ್ ಕ್ಲಾಸಲ್ಲಿ ನಾವು ಫ್ಯಾಮಿಲಿಯಲ್ಲಿ ಬಂದದ್ದು. ಮತ್ತು ಆಫ್ಟರ್ ಮ್ಯಾರೇಜ್ ನಮ್ಮದು ಮಂಗಳೂರಲ್ಲಿ ಆಗಿದ್ದು. ನಾನು ಇದು ಬಂದ ಮೇಲೆ ಸ ಹಸ್ಬೆಂಡ್ ಸಪೋರ್ಟ್ ಸಿಕ್ತು ನಮಗೆ ತುಂಬ, ಮತ್ತು ನಮ್ಮ ಫ್ಯಾಮಿಲಿ ಸಹ ಸಪೋರ್ಟ್ ಸಿಕ್ತು. ಅವ್ರದ್ದು ಇಂಟ್ರೆಸ್ಟಲ್ಲಿ, ನಮ್ಮದು ಇಂಟ್ರೆಸ್ಟಲ್ಲಿ, ಮತ್ತು ಇವ್ರದ್ದು ಸಪೋರ್ಟ್, ಮೇಡಮ್ ಸಪೋರ್ಟಲ್ಲಿ, ಮತ್ತು ಇನ್ನೊಂದು ಸರ್ ಇದ್ದಾರೆ ನಮ್ಮದು ಮಂಗಳೂರಲ್ಲಿ, ಅವ್ರದ್ದೆಲ್ಲ ಸಪೋರ್ಟ್ ಎಲ್ಲ ಸಪೋರ್ಟ್ ಮಾಡಿ ನಮಗೆ ಅದು ಸ್ವಲ್ಪ ಎಂಕರೇಜ್ ಮಾಡಿದ್ದಾರೆ. ಅದು ಸ್ವಲ್ಪ ಸ್ಪೀಡ್ ಬಂತು ನಮಗೆ ಎಂತ ಮಾಡಬೇಕಂತ. ಅದಕ್ಕೆ ಫಸ್ಟ್ ನಾನು ಮಂಗಳೂರಲ್ಲಿ ಮಿಸಸ್ ಮ್ಯಾಂಗ್ಳೂರ್ ಟ್ರೈ ಮಾಡಿದ್ದು. ಅದರಲ್ಲಿ ನನಗೆ ರನ್ನರ್ ಅಪ್ ಸಿಕ್ಕಿತು. ಅದು ಮೇಲೆ ತುಂಬ ಇವರು ಎಂಕರೇಜ್ ಮಾಡಿದರು, ನೆಕ್ಸ್ಟ್ ಕರ್ನಾಟಕ ಬನ್ನಿ, ಮತ್ತು ಇಂಡಿಯಾ ಉಂಟು, ಮತ್ತು ಇಂಟರ್ನ್ಯಾಷನಲ್ ಹೋಗ್ಬೋದಂತ. ಸೊ ಕರ್ನಾಟಕ ಮಿಸಿಸ್ ಕರ್ನಾಟಕ ಇತ್ತು, ಬ್ಯಾಂಗ್ಳೂರಲ್ಲಿ ಆಗಿದ್ದು ಲಾಸ್ಟ್ ಇಯರ್. ಅದು ಆಗಿದ ಮೇಲೆ ಅದ್ರ ವಿನ್, ಅದು ರನ್ನರ್ ಅಪ್ ಆಗಿ ಮಿಸಿಸ್ ಇಂಡಿಯಾ ಆಗಿ, ಮತ್ತು ಲಾಸ್ಟ್ ಇವರು ಹೇಳಿದ್ದು, ಇದು ಈಗ ಇದರಲ್ಲಿ ಬಂದಿದ್ದಾರೆ ನೀವು ಮಿಸಿಸ್ ಇಂಟರ್ನ್ಯಾಷನಲ್ ಹೋಗಿ ಅಂತ. ಅದಕ್ಕೆ ನಮಗೆ ತುಂಬ ಧೈರ್ಯನೇ ಇಲ್ಲ. ಮಿಸಿಸ್ ಇಂಟರ್ನ್ಯಾಷನಲ್ ಹೋಗಿ ನಮಗೆ ಎಲ್ಲ ಮಾತಾಡೋದು ಎಲ್ಲ ತುಂಬ ಸ್ವಲ್ಪ ಕಷ್ಟ ಆಗ್ತದೆ, ಸ್ವಲ್ಪ ನರ್ವಸ್ ಆಗ್ತದೆ. ಯಾಕೆಂದರೆ ಫೋರ್ಟಿ ಕಂಟ್ರೀಸ್ ಬರ್ತಾರೆ ಅಲ್ಲಿ ಹೇಳಿದ್ದಾರೆ ನಮಗೆ. ಬೇರೆ ಬೇರೆ ಕಂಟ್ರೀಸ್ ಇತ್ತು, Ukraine, Russia, Singapore, Australia, U A E, ಹಾಗೆ ಎಲ್ಲ, ನ್ಯೂಜಿಲ್ಯಾಂಡ್. ಇಂಡಿಯಾಲ್ಲಿ ನಾನು ರೆಪ್ರೆಸೆಂಟ್ ಮಾಡಿದ್ದು, ಒಬ್ಬಳೇ ಹೋಗಿದ್ದು ನಾನು. ಸೊ ಮತ್ತು ಇವರು ಹೇಳಿದರು ಹೋಗಿ ಟ್ರೈ ಮಾಡಿ ನೋಡುವ ಎಂತ ಆಗ್ತದೆ ಅಂತ. ಸೊ ನಾನು ಹೋಗಿ ನಮ್ಮದು ಎಂತ ಇತ್ತು ಪರ್ಸನಾಲಿಟಿ ನಾನು ಅಲ್ಲಿ ಹೋಗಿ ತೋರಿಸಿ ಬಂದಿದ್ದು. ಟಿ ವಿ.